ಮೇಡಮ್ ನಮಸ್ಕಾರ. ಮೊನ್ನೆ ಭಾನುವಾರ ನಡೆದಂತಹ ಘಟನೆ ಏನಿದೆ ಬಿಡದಿಲಿ, ಈ ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಘಟನೆ ಆಗಿದೆ. ಆ ಘಟನೆ ಬಗ್ಗೆ ಏನ್ ಹೇಳ್ತೀರಾ?
ನಾಗರಿಕ ಸಮಾಜಕ್ಕಿಂತ ಪೊಲೀಸರೇ ತಲೆ ತಗ್ಗಿಸ್ಬೇಕು ಅಂತ ಕೆಲಸಗಳು ಅವ್ರು ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಅವ್ರಿಗಂತ ನಾ ಎಷ್ಟೋ ಕೇಸ್ಗಳು ಸಂಘಟನೆಗಳು ಬಂದು ಅಲ್ಲಿಂದ ಪ್ರಾಬ್ಲಮ್ಗಳು ಸಾಲ್ವ್ ಮಾಡ್ಕೊಂಡು ಹೋಗಿದ್ದಾರೆ. ನಾವ್ ಏನು ಅಂತ ನೋಡಕ್ ಬಂದವ್ರನ್ನೆಲ್ಲ ಇವ್ರು ಹಿಂಗ್ ಕೆಟ್ಟ ಕೆಟ್ಟದಾಗಿ ಎಳ್ದಾಡೋದು, ಕೂಗಾಡೋದು, ಅದು ಯಾರೋ ಒಂದ್ ಮಹಿಳೆಗೆ ನಿಮ್ಮ ಅಮ್ಮನಂತ ಅಂದಿದ್ದಾರೆ ಆಯ್ತಾ. ಎಲ್ಲಾರ ಮುಂದೆ ಎತ್ತಿರೋ ಮಕ್ಳೇ ಅಲ್ಲಿ ಹೋಗಿ ನಿಂತಿರೋದು ಸ್ಟೇಷನ್ ಹತ್ರ ಅಲ್ವಾ? ಅವ್ರು ಎತ್ತಿರೋದಕ್ಕಲ್ವಾ ನಾವು ಹೋಗಿ ಅಲ್ಲಿ ನ್ಯಾಯ ಕೊಡಿ ಅಂತ ಕೇಳ್ತಾ ಇರೋದು. ಆ ಮನುಷ್ಯನ್ಗೆ ಎಲ್ಲಿ ಯಾರ ಹತ್ರ ಏನ್ ಮಾತಾಡ್ಬೇಕು, ಇವ್ರು ಏನಕ್ಕೆ ಬಂದಿದ್ದಾರೆ ಅನ್ನೋ ಅಷ್ಟು ಯೋಚನೆ ಮಾಡೋ ತಾಳ್ಮೆ ಇಲ್ಲ ಅಂತಂದ್ರೆ ಇವ್ರು ಯಾರು ಕೆಲಸ ಕೊಡ್ರು ಅಂತ ಗೊತ್ತಾಗ್ತಿಲ್ಲ. ಏನ್ರಿ ಒಂದು ನೀನ್ ಯಾಕಪ್ಪ ಈ ತರ ಅಂದೆ ಅಂದ ತಕ್ಷಣ ನಮ್ಮ ಒಕ್ಕೂಟ ಅಧ್ಯಕ್ಷನ ಎಳೆದಾಡೋಂಥದ್ದು ಏನಿದೆ ರೀ ಅಲ್ಲಿ? ಅಂದ್ರೆ ಇವ್ರೇನೋ ಮುಚ್ಚಿಡ್ತಿದಾರೆ ಅಲ್ಲಿ ಅಲ್ವಾ? ಕಣ್ಣೊರ್ಸೋ ಕೆಲಸ ಮಾಡಿದ್ದಾರೆ, ಬಂದು ಏನೋ ಚೆಕ್ ಕೊಟ್ಟಿದ್ದಾರೆ, ಆಮೇಲೆ ಅದೇ ನಮ್ಮ ಸಾರ್ ಹೇಳ್ದಂಗೆ ಅದು ವಾಪಸ್ ತಗೊಂಡಿದ್ದಾರೆ ಅಂತ. ಅದು ಉದ್ದೇಶ ಏನಿರ್ಬೋದು? ಆಮೇಲೆ ಅಲ್ಲಿ ಊರಲ್ಲಿ ಮುಖಂಡರಿದ್ದಾರೆ, ಅವ್ರು ಯಾರು ಇದ್ರ ಬಗ್ಗೆ ಒಂಥರ ಧ್ವನಿ ಎತ್ತಾನೆ ಇಲ್ಲ. ಧ್ವನಿ ಎತ್ತವ್ರಿಗೆ ಬಂದು ಈ ತರ ತೊಂದರೆ ಕೊಟ್ರೆ ಆ ಹುಡುಗಿಗೆ ನ್ಯಾಯ ಎಲ್ಲಿಂದ ಸಿಗುತ್ತೆ? ಸೌಜನ್ಯ ಆವಾಗ ಆಯ್ತು, ನಮ್ಗೆಲ್ಲ ಗೊತ್ತಾಗ್ಲಿಲ್ಲ. ಅದು ಇವಾಗ ಇವಾಗ ನಾವು ಮಾಡಕ್ ಹೋಗ್ತಿದ್ವಿ, ಅದು ಧ್ವನಿ ಎತ್ತೋದು ಅದು ಏನು ಪ್ರಯೋಜನ ಇನ್ನೂ ಆಗ್ತಾ ಇಲ್ಲ ನಮ್ಗೆ ಗೊತ್ತಿರೋಂಗೆ. ಅದಕ್ಕೆ ನಮ್ಗೆ ಅದೊಂಥರ ನಮ್ಗೆ ಏನ್ ಗೊತ್ತಾ, ಬುದ್ಧಿ ಕಲಿಸ್ದಂಗೆ. ಅದ್ ಆ ತರ ಘಟನೆ ಈ ತ ಈ ಇದಾಗದ್ ಬೇಡ ಅಂತ ನಮ್ದು ಹೋರಾಟ ಮಾಡ್ತಿರೋದು ಅಷ್ಟೇ. ಅವ್ರು ಏನಾದ್ರೂ ಮಾಡ್ಲಿ, ನಾವು ಸೋಮವಾರ ಹನ್ನೊಂದು ಗಂಟೆಗೆ ಹದಿನೇ ಹದಿನೆಂಟನೇ ತಾರೀಕಲ್ವ ಹತ್ತೊಂಬತ್ತಕ್ಕೆ ನಾವು ಒಂದು ಹೋರಾಟ ಇಟ್ಕೊಂಡಿದೀವಿ. ಅದೆಷ್ಟೇ ಜನ ಬರ್ಲಿ, ಅದೇನಾಗ್ಲಿ, ಅವ್ರನ್ನ ಸಸ್ಪೆಂಡ್ ಮಾಡೋವರೆಗೂ ನಾವು ನಿಜವಾಗ್ಲೂ ಅಲ್ಲಿಂದ ಎದ್ದು ಬರೋದು.
ಮೇಡಮ್, ಈಗ ನಮ್ಮ ದೇಶದಲ್ಲೂ ಅದರಲ್ಲೂ ಕೂಡ ಕರ್ನಾಟಕ ಶಾಂತಿ ಪ್ರಿಯ, ಹೆಣ್ಣನ್ನ ದೇವ್ರು ಅಂತೀವಿ, ತಾಯಿ ಅಂತ ಪೂಜೆ ಮಾಡ್ತೀವಿ.
ಹೌದು ಹೌದು
ಅಂತ ಹೆಣ್ಣು ಮಕ್ಕಳಿಗೆ ಈ ರೀತಿಯಾಗಿ ಅಸಭ್ಯ ವರ್ತನೆ ತೋರೋದು, ನೀವು ಸ್ಥಳದಲ್ಲಿದ್ರಿ ಅಂದ್ರೆ ಈ ರೀತಿಯಾಗಿ ಅಸಭ್ಯ ವರ್ತನೆ ತೋರ್ತಾ ಇದ್ದಾರೆ ಅಂದ್ರೆ ನಮ್ಮ ನಾಗರಿಕ ಸಮಾಜ ಎತ್ತ ಕಡೆ ಸಾಗ್ತಾ ಇದೆ ಅಂತ.
ಹೌದು ಹೌದು. ಎತ್ತ ಕಡೆ ಸಾಗುತ್ತೆ ಅಂತ ಹೇಳ್ಬೇಕು ಅಂದ್ರೆ ಎಲ್ಲ ಹೋಗ್ಲಿ, ಒಂದು ಏನೋ ಮಾತ್ ಬಾರೋ ಒಂದ್ ಮಹಿಳೆನೋ ಅಥವಾ ಏನಾದ್ರೂ ಪರವಾಗಿಲ್ಲ, ಏನೂ ಇಲ್ಲ, ಅಮಾಯಕಿ, ಅದು ಕಿವುಡಿ ಅಂತೆ ಆಯ್ತಾ. ಅದಕ್ಕೆ ಆ ಮತ್ತೆ ಮಾತಾಡಕ್ ಬರಲ್ವಂತೆ. ಅಂದ್ರೆ ಇವ್ರು ಏನೇ ಮಾಡಿದ್ರು ಕಿರ್ಚಕ್ ಆಗಲ್ಲ ಅಂದಾಗ ಅವ್ರಿಗೆ ಯಾರಿಗೂ ಅವ್ರ ಅಕ್ಕ ತಂಗಿಯರು ಯಾರಿಗೂ ಜ್ಞಾಪಕನೇ ಬರ್ಲಿಲ್ವಾ ಆಯ್ತಾ? ಎಷ್ಟು ಹೇಳ್ಬೇಕು ಅಂದ್ರೆ ಎಂತವ್ರಿಗೂ ಇದು ನಿಜವಾಗ್ಲೂ ತುಂಬಾ ಬೇಜಾರಾಗುತ್ತೆ. ಮತ್ತೆ ತುಂಬಾ ಒಂಥರ ನಾವೆಲ್ಲ ಹಂಗಾರೆ ಏನು ಮಾಡಕ್ ಆಗ್ತಿಲ್ವಾ ಅಂತ ನಂಬಿ ನಮ್ ಬಗ್ಗೆನೂ ಬೇಜಾರಾಗುತ್ತೆ ಇದು.
ಅಲ್ಲ ಮೇಡಮ್, ನ್ಯಾಯ ಕೊಡಿಸ್ಬೇಕಾದಂತ ಸ್ಥಾನದಲ್ಲಿರ್ತಕ್ಕಂಥವ್ರು ಎಲ್ಲೋ ಒಂದು ಕಡೆ ಹೋರಾಟ, ನ್ಯಾಯ ಕೊಡ್ಸೋದಕ್ಕೆ ಹೋರಾಟ ಮಾಡೋಕ್ ಬಂದವರ ಮಹಿಳೆಯರ ಮೇಲೆ ಅಸಭ್ಯ ವರ್ತನೆ ತೋರ್ತಾರೆ ಅಂತಂದ್ರೆ ನಿಜಕ್ಕೂ ಕೂಡ ಅಂತ ಅಧಿಕಾರಿಗಳು ನಮಗೆ ಅವಶ್ಯಕತೆ ಇದೆಯಾ?
ಹೌದು. ಅವತ್ ಬಂದಿರೋ ಅಧಿಕಾರಿಗಳಿಗೆ ನಾನ್ ಬೇರೆ ಕಡೆ ಸಾಮಾಜಿಕ ಇದ್ರೆಲ್ಲ ನೋಡ್ದಂಗೆ ಏನ್ ಗೊತ್ತಾ, ಅವ್ರಿಗೆ ಫಸ್ಟ್ ಅಲ್ಲಿಂದ ಬಾಡಿ ಸಾಕ್ಬೇಕಷ್ಟೇ. ಅಂದ್ರೆ ಅಷ್ಟು ತರಾತುರಿಯಾಗಿ ಅವ್ರು ಯಾಕೆ ಮಾಡ್ತಿದಾರೆ ಅಂತ ನಮ್ಗೆ ಅದ್ ಬೇಕಲ್ವಾ? ಅದು ಈ ಪ್ರಶ್ನೆ ಎಲ್ಲರಿಗೂ ನಿಗೂಢ ಆಗ್ಬಿಟ್ಟಿದೆ ನಮ್ಗೆಲ್ಲರಿಗೂ. ಇವ್ರು ಯಾಕೆ ಆಯ್ತು ನೋಡಿ, ನೀವು ಇನ್ನೂ ಏನಾದ್ರು ಮಾಡ್ತೀರಾ, ಇನ್ನಾರನ್ನ ಕರಿತೀರಾ ತೋರ್ಸಿ ಕೇಳಿ ಅಂತ ಏನ್ ವಿಚಾರ್ಸಕ್ಕೂ ಯಾರಿಗೂ ಟೈಮ್ ಕೊಡ್ದಂಗೆ ಒಟ್ನಲ್ಲಿ ಅರ್ಜಿ ಅವ್ರು ಬಂದಿರೋ ಉದ್ದೇಶ ಅಷ್ಟೇ. ಬೇಕಾದ್ರೆ ಅಲ್ಲಿ ನಮ್ಮಂತವ್ರದ್ದು ಒಂದು ಹೆಣ ಬಿಡಿಸಿ ಪರವಾಗಿಲ್ಲ, ಆ ಬಾಡಿನ ಸಾಕ್ಸಕ್ಕೆ ಬಂದಿದ್ದಾರೆ ಅಂದ್ರೆ ತುಂಬಾ ಇದ್ರಲ್ಲಿ ಏನೋ ನಿಗೂಢ ರಹಸ್ಯಗಳು ತುಂಬಾ ಇದೆ ಅಂತ ನಾವು ಯೋಚನೆ ಮಾಡ್ಬೇಕಾಗುತ್ತೆ.
ನಿಜಕ್ಕೂ ಕೂಡ ಇಂಥ ಅಧಿಕಾರಿ ತನಿಖೆ ಮಾಡಿದ್ರೆ ಆ ಒಂದು ಹದಿನಾಲ್ಕು ವರ್ಷದ ಬಾಲಕಿ ಒಂದು ಸಾವಿಗೆ ನ್ಯಾಯ ಸಿಗುತ್ತೆ ಅನ್ಸುತ್ತ?
ಖಂಡಿತ ಇಲ್ಲ, ಸಿಗದೇ ಇಲ್ಲ ಬಿಡಿ. ಅದ್ ಮೊನ್ನೆನೆ ಗೊತ್ತಾಗ್ಬಿಟ್ಟಿದೆ ಎಲ್ಲಾರ್ಗು. ಫಸ್ಟ್ ನಾವಂತೂ ಸೋಮವಾರ ನಾವು ಮಾಡೋ ಒಂದು ಪ್ರತಿಭಟನೆಯಲ್ಲಿ ಅವ್ರನ್ನ ಸಸ್ಪೆಂಡ್ ಮಾಡೋರ್ಗು ನಾವ್ಯಾರು ಎದ್ದು ಬರ್ಬಾರ್ದು ಅಂತ ನಾವು ಆಲ್ರೆಡಿ ತೀರ್ಮಾನ ಮಾಡಿದೀವಿ.
ಅಹೋರಾತ್ರಿ ಧರಣಿ ಮೇಡಮ್.
ಹೌದು, ಮಾಡ್ತೀವಿ ಅಂತ ಟೈಮ್ ಅಂದ್ರೆ ಅದು ಮಾಡ್ತೀವಿ ನಾವು.